ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ತೆಂಗಿನಕಾಯಿ ಏನಕ್ಕೆ ಇಟ್ಕೊಂಡಿದ್ದೀರಂದರೆ ಇವತ್ತು ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ತಲೆಲೆಲ್ಲ ಕೂದಲೆಲ್ಲ ಕೆರ್ಕೊಂಡು ಸೊ ತೆಂಗಿನಕಾಯಿ ಹಿಡ್ಕೊಂಡು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಟಾಪಿಕ್ ಅಂದರೆ, ಸೊ ಎಲ್ಲರಿಗೂ ಹೇಳ್ತೀನಿ ಕೇಳಿ. ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ, ಹೆಣ್ಮಕ್ಳಿಗೆ ಬ್ಯಾಡ್ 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 ಕಮೆಂಟ್ಸ್ ಬರ್ತಾ ಇದೆ. ಏನಕ್ಕೆ ಗೊತ್ತಾ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ ಅಂದರೆ, ಇವಾಗ ನಾವು ಲೈವ್ ಶುರು ಮಾಡ್ತೀವಿ ಅಂದ್ಕೊಳ್ಳಿ. ಲೈವ್ ಶುರು ಮಾಡಿದ ತಕ್ಷಣ ಡೈಲಿ ಲೈವ್ ಮಾಡ್ತಾನೆ ಇರ್ತೀವಲ್ಲ, ಅವಾಗ ಯೂಟ್ಯೂಬ್ ಚಾನಲ್ ಅವರು ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದಾಗ ಏನು ಮಾಡ್ತಾರೆ ಯೂಟ್ಯೂಬ್ ಚಾನಲ್ ಅವರು, ಪ್ರತಿಯೊಬ್ಬರಿಗೂ ನಮ್ಮದು ಲೈವ್ನ ಶೇರ್ ಮಾಡ್ತಾರೆ. ಎಲ್ಲ ಯೂಟ್ಯೂಬ್ ಚಾನಲೇ ಮಾಡೋದು, ಪ್ರತಿಯೊಬ್ಬರು ಲೈವ್ ಮೊಬೈಲಲ್ಲೂ ಹೋಗುತ್ತೆ. ನಮ್ಮ ಲೈವ್ ಎಲ್ಲ ಪ್ರತಿಯೊಬ್ಬರು ಜನ ಕೈಯಲ್ಲೂ ಹೋಗುತ್ತೆ, ಮೊಬೈಲ್ಗೆ ಹೋಗುತ್ತೆ ಅಂದ್ಕೊಳ್ಳಿ. ಸೊ ಒಬ್ಬರು ಕೆಲವರು ಜನ ಏನಿರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ. ಇನ್ನು ಕೆಲವ್ರು ಜನ ಏನಿರ್ತಾರೆ ಅಂದರೆ, ಸೊ ಕೆಟ್ಟದಾಗ ಕಮೆಂಟ್ ಮಾಡೋಕ್ಕಂತಾನೆ ಇರ್ತಾರೆ. ಸೊ ಅದ್ರಗೋಸ್ಕರ ಇವತ್ತೆಲ್ಲ ಕೂದಲೆಲ್ಲ ನಿಲ್ಸ್ಕೊಂಡು ತೆಂಗಿನಕಾಯಿ ಹಿಡ್ಕೊಂಡು ಮಾಡ್ತಾಯಿದ್ದೀನಿ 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 ಮಂತ್ರನೂ ಹಾಕ್ತಾಯಿದ್ದೀನಿ ಹಂಗೆ. ಸೊ ಏನಕ್ಕೆ ಈ ಥರ ಹೇಳಕ್ಕೆ ಬಂದೆ ಅಂದರೆ, ಸೊ ಎಲ್ಲ ಅಪ್ಪಂದಿರ ಅಕ್ಕಂದಿರ ಅಣ್ಣಂದಿರ ತಮ್ಮಂದಿರ ಫಸ್ಟು ಕೇಳಿ ನನ್ನ ಮ್ಯಾಟ್ರು ಏನು ಅಂತ. ಹೆಣ್ಮಕ್ಳು ಅವ್ರ ಕಷ್ಟಕ್ಕೋಸ್ಕರ ಬಂದು ಲೈವ್ ಮಾಡ್ತಾರೆ, ಏನೋ ಮಾಡ್ತಾರೆ, ಅವ್ರ ಹೊಟ್ಟೆಪಾಡಿಗೋಸ್ಕರ ಮಾಡ್ಕೊಂಡು ಹೋಗ್ತಾರೆ. ಈ ಹಲ್ಕ ನನ್ನ ಮಕ್ಕಳು ಸ್ವಲ್ಪ ಜನ ಇದ್ದಾರಲ್ಲ, ಸೊ ಬೇಕಂತಾನೆ ಕೆಟ್ಟದಾಗ ಕಮೆಂಟ್ ಹಾಕೋದು. ಸೊ ಈ ಥರ ಕಮೆಂಟ್ ಹಾಕ್ತಾರಲ್ಲ, ಬಡ್ಡಿ ಮಕ್ಳಿಗೆ ತಲೆನೇ ಹೊಡಿಬೇಕು. ಯಾವುದೇ ಹೆಣ್ಮಕ್ಳಿಗೆ ಬಂದು ತೀರಾ ಕೆಟ್ಟದಾಗ ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. ನೀವು ಆ ಥರ ಮೆಸೇಜ್ ಮಾಡಬೇಕು ಅಂದ್ರೇ ನನಗೆ ಮಾಡಿ, ತೆಂಗಿನಕಾಯಿ ಇಟ್ಕೊಂಡಿದ್ದು ಒಂದೇ ಏಟು ಬುಲ್ಡೆ ಹೊಡಿತೀನಿ. ಸೊ ಯಾರು ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಅವ್ರಿಗೆ ನಾನು ಮಾತ್ರ ಹೇಳ್ತಾ ಇರೋದು, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇಲ್ಲ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಓಕೆ, ಸಪೋರ್ಟ್ ಮಾಡಿ ಬೇಡ, ಅರ್ಥ ಆಯ್ತಾ? ಅವರು ಏನೋ ಒಂದು ಕಷ್ಟಕ್ಕೋಸ್ಕರ ಯೂಟ್ಯೂಬ್ ಬಂದಿರ್ತಾರೆ. ಸೊ ಅವ್ರಿಗೆ ಬಂದು ಹೆಣ್ಮಕ್ಳಿಗೆ ಬಂದು ತೀರಾ ಕೆಟ್ಟದಾಗ ಕಮೆಂಟ್ ಆಗಬೇಡಿ. ಹಾಕಿದ್ರೆ ನಲ್ವತ್ತು ರೂಪಾಯಿ ತೆಂಗಿನಕಾಯಿ ಒಡೆದೇ ಹೊಡೆದಾಕ್ಬಿಡ್ತೀನಿ. ಇವಾಗ ಹೊಡಿಯೋಕ್ಕಾಗಲ್ಲ, ಯಾಕೆಳಿ ನಮ್ಮವ್ವ ಬೈತಾರೆ, ನಲ್ವತ್ತು ರೂಪಾಯಿ ಕೊಟ್ಟು ತಂದಿರೋದು. ನಲ್ವತ್ತು ರೂಪಾಯಿ ತೆಂಗಿನಕಾಯಿ ನಿಮ್ಗೆ ಹೊಡಿಬೇಕಾ? ಸಾಧ್ಯನಾ? ಇಲ್ಲ, ಹೊಡಿಯೋಕ್ಕಾಗಲ್ಲ. ಸೊ ಏನು ಕೇಳ್ತಿದ್ದೀನಂದರೆ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ನಮ್ಮ ಹೆಣ್ಮಕ್ಳ ತಂಟೆಗೆ ಯಾರೂ ಹೋಗ್ಬೇಡಿ. ಎಲ್ಲರ ಕೈಯಲ್ಲೂ ಒಂದೊಂದು ತೆಂಗಿನಕಾಯಿ ಇರುತ್ತೆ. ಬುಲ್ಡೆ ಅಂತೂ ಹೊಡೆದೇ ಹೊಡಿತೀವಿ ನಾವು, ಒಡೆ ಹೊಡಿತೀವಿ. ಯಾರೇ ಹೆಣ್ಮಕ್ಳಿರಿ ಗಂಡು ಮಕ್ಳಿರಿ, ಯಾರಿಗೂ ಕೆಟ್ಟದಾಗ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಇವತ್ತು ಸಂಡೇ ಆದರೂ ಈ ಥರ ಎಲ್ಲ ಬಂದಿದ್ದೀನಿ, ಮಂತ್ರ ಹಾಕೋ ಥರ ತೆಂಗಿನಕಾಯಿ ಹಿಡ್ಕೊಂಡು ಬಂದಿದ್ದೀನಿ. ಇನ್ನು ಯಾರಾದರೂ ಬಂದು ನಮ್ಮ ಹೆಣ್ಮಕ್ಳಿಗೆ ಕಾಟ ಕೊಟ್ರಿ ನಿಮ್ಮ ಐಡಿಗಳಿಗೆ ಬುಲ್ಡೆನೇ ಹೊಡೆಯೋದು, ಓಕೆನಾ? ಇನ್ನೊಂದು ಮಾತು ಹೇಳ್ತೀನಿ ನೋಡಿ. ಸೊ ಎಷ್ಟು ದಿಸ್ ಎಷ್ಟು ಜನಗಂತ ಬೈತೀರಾ? ಸೊ ಎಲ್ಲ ಹೆಣ್ಮಕ್ಳವ್ರಿಗೆ ಹೇಳಿ ಸೇರಿ ಹೇಳ್ತಾ ಇದ್ರಿ, ಎಷ್ಟು ಜನಗಂತ ಬೈತೀರಾ? ಸೊ ಹೈಡ್ ಮಾಡಿಬಿಟ್ಟು ಬಿಸಾಕ್ಬಿಡಿ, ಅವ್ರನ್ನ ಟೆನ್ಷನಲ್ಲಿ ಕೂತ್ಕೊಂಡಿರಬೇಡಿ. ಒಬ್ರು ಒಬ್ರು ಹೋದ್ರೆ ಇನ್ನೊಬ್ರು, ಒಬ್ರು ಹೋದ್ರೆ ಇನ್ನೊಬ್ರು, ಫೇಕ್ ಐಡೀಸ್ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗ್ಬಿಟ್ಟು ಅವ್ರನ್ನ ಹುಡ್ಕೊಂಡು ಅವರಿಂದನೇ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ನಾನೇನು ಮಾಡ್ತೀನಿ ಹೇಳಿ, ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ಬಂದಿದ್ದ ತಕ್ಷಣ ಆಗ ಬುಲ್ಡೇನೆ ಚಚ್ಚೋದು. ನಾನೆಲ್ಲ ನೋಡ್ಕೊಂತೀನಿ, ನನಗೇನು ಬೇಜಾರಲ್ಲ. ಹೆಣ್ಮಕ್ಳು ಹೈಡ್ ಮಾಡಿ ಬಿಸಾಕಿ ತಲೆ ಕೆಡ್ಸ್ಕೊಂಬಿಡಿ, ಓಕೆನಾ? ತೆಂಗಿನಕಾಯಿ ಹಿಡ್ಕೊಂಡು ಇವತ್ತು ನಮ್ಮವ್ವ ನಮ್ಮಣ್ಣ ತಂದ ತೆಂಗಿನಕಾಯಿ ಎಷ್ಟು ರೇಟ್ ಅಂದ್ರೆ ನಲ್ವತ್ತು ರೂಪಾಯಿ ಅಂದ. ಸರಿ, ತೆಂಗಿನಕಾಯಿ ಇಟ್ಕೊಂಡು ಯಾರು ತಲೆ ಹೊಡಿಯೋದು ಅಂತ ಯೋಚನೆ ಮಾಡಿದೆ. ಓ, ನಮ್ಮ ಬ್ಯಾಡ್ ಮೆಸೇಜ್ ಮಾಡ್ತಾರಲ್ಲ ಅವ್ರ ತಲೆ ಹೊಡಿಬೋದು ಅಂತ ಇಟ್ಕೊಂಡಿದ್ದೀನಿ. ಹೆಂಗಿದೆ ಈ ವಿಡಿಯೋ ಅನಿಸುತ್ತೆ ನೀವು ಹೇಳಿ. ಸೊ ಕಷ್ಟ ಅಂತ ಬಂದಾಗ ನಾವೆಲ್ಲ ಒಂದಾಗಬೇಕು. ಎಲ್ಲ ಯೂಟ್ಯೂಬವರು ಏನು ಗೊತ್ತಾ ನಾನು ಹೇಳ್ತೀನಿ, ಸೊ ಯಾರಿಗಾದ್ರೂ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಎಲ್ಲರೂ ಒಟ್ಟುಗೂಡಿ, ಸೊ ಎಲ್ಲ ಹೊಂದಾಣಿಕೆ ಇದ್ದರೆ ಅಂದ್ಕೊಳ್ಳಿ. ಸೊ ಯಾರು ಏನು ಬಂದು ನಮಗೇನು ಹೇಳೋಕ್ಕಾಗಲ್ಲ, ಅರ್ಥ ಆಯ್ತಾ?
ಸೊ ಏನು ಮಾಡ್ತೀರಾ, ಈ ಥರ ನಡೀತೈತೆ ನಮ್ಮ ಪರಿಸ್ಥಿತಿ. ತೆಂಗಿನಕಾಯಿ ಇಟ್ಕೊಂಡು ಹೊಡ್ಲಾಡ್ತಾ ಇದ್ದೀವಿ. ಯಾರ್ದಾದ್ರೂ ಹೊಡ್ದಾಕಣ ಬುಲ್ಡೆ ಅಂದರೆ ಬ್ಯಾಡ್ ಮೆಸೇಜ್ ಮಾಡೋರ್ಗೆ ಹೊಡಿಬೇಕು ಬುಲ್ಡೆ. ತುಂಬ ತೀರಾ ಕೆಟ್ಟದಾಗಿ ಮಾಡ್ತಾರಲ್ಲ ಹೆಣ್ಮಕ್ಳಿಗೆ ಮೆಸೇಜು ಕೆಟ್ಟದಾಗಿ ಅಂತ ನನ್ನ ಮಕ್ಳಿಗೆ ಹೊಡಿಬೇಕು ಬುಲ್ಡೆ. ಏನಂತೀರಾ? ತೆಂಗಿನಕಾಯಿ ನಲ್ವತ್ತು ರೂಪಾಯಪ್ಪ ರೇಟು, ಇವಾಗ ಕೆಳಗಡೆ ಬಿದ್ದು ಹೊಡೆದೋದ್ರು ನಮ್ಮವ್ವ ನನ್ನ ಬುಲ್ಡೆ ಹೊಡೆದಾಕ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಸೊ ತೆಂಗಿನಕಾಯಿ ನಿಮ್ಮ ಮನೆ ಕಡೆ ಎಷ್ಟು ರೇಟು ಜಾಸ್ತಿ ಇದೆಯಾ ತೆಂಗಿನಕಾಯಿ? ಸೊ ಅದ್ರಗೋಸ್ಕರ ನೀವು ಅವ್ರು ಬುಲ್ಡೆಗೆ ಹೊಡಿತಾ ಇಲ್ಲ ಅನಿಸುತ್ತೆ. ಈ ತೆಂಗಿನಕಾಯಿ ಮಾಮ ತುಂಬ ಆಟ ಆಡ್ತಾವನೆ. ಇವಾಗ ಮುಂಚೆ ಆದರೂ ಒಂದು ಪೀಸ್ ಲೆಕ್ಕ ಕೊಡ್ತಾಯಿದ್ರು, ಒಂದು ಕೆ ಜಿ ಲೆಕ್ಕ ಅಂತ. ಅಯ್ಯಯ್ಯೋ, ಒಂದೇ ಒಂದು ತೆಂಗಿನಕಾಯಿ ಚಟ್ನಿಗೆ ಇಟ್ಕೊಂಡಿದ್ದೀವಿ, ನಿಮ್ಗಂತೂ ಹೊಡೆಯೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಯಾರಿಗೂ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳಿಗೆ ಯಾರು ಇರ್ರಿ ಸರಿ, ರೆಸ್ಪೆಕ್ಟ್ ಕೊಡಿ. ಅವ್ರಿಗೆ ಬಂದು ಕೆಡ್ದಾಗ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೇಲೂ ಅಕ್ಕ ತಂಗಿರು ಇರ್ತಾರೆ, ಸೊ ಜ್ಞಾಪಕ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಯಾರಿಗೇ ಇರಲಿ, ಯೂಟ್ಯೂಬ್ ಅವ್ರು ಬಂದು ಒಂದು ಪ್ರಯತ್ನ ಅಂತ ಪಡಕ್ಕೆ ಬರ್ತಾ ಇರ್ತಾರೆ. ಹೆಣ್ಮಕ್ಳು ಸರಿ ಗಂಡು ಮಕ್ಕಳು ಸರಿ, ಯಾರಿಗೂ ಬೈಯೋಕ್ಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಅಲ್ವಾ ನೋಡೋಕ್ಕೆ ಹೋಗಬೇಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸೊ ನಿಮ್ಮ ಹತ್ರ ಜೋರಾಗಿ ಮಾತಾಡಿ, ಓ ಹಿಂಗೆ ಮಾಡ್ತೀನಿ ಹಂಗೆ ಇಲ್ಲ, ನಿಮಗೆಲ್ಲ ನೀವು ಜಗಳನೇ ಮಾಡಬೇಕು ಅಂದರೆ ಡೈರೆಕ್ಟಾಗಿ ಬನ್ನಿ ಸಿಗೋಣ, ಓಕೆನಾ? ಒಂದು ಮೆಸೇಜ್ ಹಾಕಿ ಡೈರೆಕ್ಟಾಗಿ ಬನ್ನಿ ಸಿಗೋಣ. ಅದು ಬಿಟ್ಟರು ಎಲ್ಲೋ ಕೂತ್ಕೊಂಡು ಆ ತಂದೆ ತಾಯಿನ ಬೈಯೋದು, ಸೊ ನನ್ನ ಬೈಯೋಂಗಿದ್ರೆ ನನ್ನ ಮಾತ್ರ ಬೈಯಿರಿ, ಓಕೆನಾ? ಅವ್ರ ತಂದೆ ತಾಯಿನ ಎಲ್ಲ ಬೈಯೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಸುಮ್ಮನೆ ಯಾರಿಗೂ ಬೈಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಸುಮ್ಮನೆ ನೀವು ಆ ಟೈಮಲ್ಲಿ ಏನಾದರೂ ಒಂದು ಕೆಲಸ ಮಾಡಿ, ನಿಮ್ಗಾದರೂ ಉದ್ಧಾರ ಆಗ್ತೀರಾ. ಸುಮ್ಮನೆ ಓತ್ಲಾ ಹೊಡ್ಕೊಂಡೆಲ್ಲ ಇರಬೇಡಿ ಯಾರು, ಅರ್ಥ ಆಯ್ತಾ? ಈ ಬ್ಯಾಡ್ ಮೆಸೇಜ್ ಹಾಕೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಓತ್ಲಾ ಹೊಡ್ಕೊಂಡು ಇರ್ದ್ಬಿಟ್ಟು ಯಾರ್ಯಾರಿಗೋ ಕೆಟ್ಟದಾಗ ಮೆಸೇಜ್ ಹಾಕಬೇಡಿ. ಹೆಣ್ಮಕ್ಳಿಗೆ ಗೌರವ ಕೊಡಿ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಂಗಿದೆ ನನ್ನ ತೆಂಗಿನಕಾಯಿ ವಿಡಿಯೋ ಹೆಂಗಿದೆ ಅಂತ ಹೇಳಿ. ಇದು ಅಂಗಡಿ ತೆಂಗಿನಕಾಯಿ, ನಂದು ಅನ್ಕೊಂಬಿಡ್ಬೇಡಿ, ಓಕೆನಾ? ಸಾಲ ಇಸ್ಕೊಂಬಂದಿದ್ದೀನಿ ನಾನು ವೀಡಿಯೋ ಮಾಡೋಕ್ಕೆ, ಅರ್ಥ ಆಯ್ತಾ? ಹೆಂಗಿದೆ ನೋಡ್ರಪ್ಪ, ಬ್ಯಾಡ್ ಕಮೆಂಟ್ ಹಾಕೋರೆ ಹಿಂಗೆ ತಿರ್ಸ್ಬಿಡೋದು ನಿಮ್ಮ ಜುಟ್ಟುನ, ಓಕೆನಾ? ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ತಾ ಹೇಳ್ತಾ ದಯವಿಟ್ಟು ಹೇಳಿ. ನಾಳೆ ಬೇರೆದು ಒಂದು ಕೋಕಿಲ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಗಂಟ್ಲು ಯಾವಾಗ ಸರಿ ಹೋಗುತ್ತೋ ಅವಾಗ ಕೋಕಿಲ ವೀಡಿಯೋ ಮಾಡ್ತೀನಿ. ಎಲ್ಲರೂ ನಗಿಸ್ತೀನಿ, ಚೆನ್ನಾಗಿರಿ. ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಯವ್ರಿಗೆ ಬೇಗ ಒಳ್ಳೇದಾಗಲಿ, ಸ್ವಲ್ಪ ಗ್ರೋ ಆಗಲಿ ಅಂತ ಕೇಳ್ತಾ ವೀಡಿಯೋ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.